ನಾನಿವತ್ತು ರಥಸಪ್ತಮಿ ಪ್ರಯುಕ್ತ ಕರ್ಬೂಜ ಹಣ್ಣಿನ ಜ್ಯೂಸು ಮಾಡ್ತಾಯಿದ್ದೀನಿ. ಬನ್ನಿ, ಕರ್ಬೂಜ ಹಣ್ಣಿನ ಜ್ಯೂಸ್ಗೆ ಒಂದು ಸ್ಮಾಲ್ ಸೈಜ್ ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಮತ್ತು ಒಂದು 2-3 ಏಲಕ್ಕಿ ಕೂಡ ಹಾಕ್ತೀನಿ ನೋಡಿ. ಸ್ವಲ್ಪ ಉಪ್ಪು ಹಾಕ್ಕೋತೀನಿ ನಾನು. ಉಪ್ಪು ಹಾಕ್ಕೊಂಡು ಈಗ ಏಲಕ್ಕಿನೂ ಹಾಕ್ತೀನಿ. ಏಲಕ್ಕಿ ಹಾಕಿ ಹಾಗೆ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡ್ತೀನಿ. ಹಾಗೆ ಅದನ್ನು ಗ್ರೈಂಡ್ ಮಾಡಿ ಆಮೇಲೆ ನೀರು ಹಾಕ್ಕೋತೀನಿ ನಾನು. ನೋಡಿ, ಗ್ರೈಂಡ್ ಮಾಡಿದಾಗಿದೆ. ನೀರು ನೋಡಿ ಹಾಕ್ಕೋತಾ ಇದ್ದೀನಿ. ನೀರು 1 ಕಪ್ ನೀರು ಹಾಕ್ಕೊಳ್ಳಿ. ಅದಾಯಿತು. ಈಗ ಮಜ್ಜಿಗೆ ಕೂಡ ಮಾಡಿದ್ದೀನಿ ನಾನು. ಮಜ್ಜಿಗೆ ವಿಡಿಯೋ ಏನು ಮಾಡಲಿಲ್ಲ. ಮಜ್ಜಿಗೆಗೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಒಗ್ಗರಣೆ ಹಾಕಿದ್ದೀನಿ ನೋಡಿ. ಇದು ಜ್ಯೂಸ್, ಕರ್ಬೂಜ ಹಣ್ಣಿನ ಜ್ಯೂಸು. ಕೋಸಂಬರಿ ಕೂಡ ಮಾಡಿದೆ. ಕೋಸಂಬರಿ ಇದು ಇವತ್ತು ರಥಸಪ್ತಮಿ ಅಲ್ವಾ, ಹಾಗಾಗಿ ಡ್ರೈ ಫ್ರೂಟ್ಸ್ ಕೂಡ ಇಕ್ತಾಯಿದ್ದೀನಿ. ಸೂರ್ಯನಿಗೆ ಪ್ರಸಾದ, ಸೂರ್ಯನಾರಾಯಣನ ಪ್ರಸಾದ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಚಿತ್ರಾನ್ನ ಕೂಡ ಮಾಡಿದ್ದೆ. ಇದು ಎರಳಿಕಾಯಿ, ಎರಳಿ ಹುಳಿ ಚಿತ್ರಾನ್ನ, ಪಾಯಸ ಎಲ್ಲ ಮಾಡಿ ದೇವ್ರಿಗೆ ಇವಾಗ ನಾವು ಪೂಜೆಗೆ ಇಟ್ಬಿಟ್ಟು ಪ್ರಸಾದನ ಪೂಜೆಗಿಡೋಣ. ಪೂಜೆಗೆ ಇಡೋಕ್ಕೆಲ್ಲ ಹಾಕ್ಕೋತಾ ಇದ್ದೀನಿ, ಸರ್ವ್ ಮಾಡ್ಕೋತಾ ಇದ್ದೀನಿ ನೋಡಿ. ಗ್ಲಾಸ್ಗಳಿಗೆ ಮಜ್ಜಿಗೆ, ಪಾನಕ, ಪಾಯಸ, ಚಿತ್ರಾನ್ನ, ಕೋಸಂಬರಿ ಎಲ್ಲ ಸರ್ವ್ ಮಾಡಿಕೊಂಡು ತೊಗೊಂಡೋಗಿ ನಾನು ಇವಾಗ ಪೂಜೆಗಿಟ್ಟು ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಯಾರಾದರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಕೂಡ ಮಾಡಿ ಫ್ರೆಂಡ್. ಓಕೆನಾ ಫ್ರೆಂಡ್? ನೋಡಿ, ಇವಾಗ ನಾನು ಎಲ್ಲ ಪೂಜೆಗೆ ತೊಗೊಂಡೋಗಿ ಇಡ್ತಾಯಿದ್ದೀನಿ ನೋಡಿ. ಪೂಜೆಗೆ ಇಟ್ಟಿದ್ದೀನಿ. ಪೂಜೆ ಎಲ್ಲ ಆಗಿದೆ. ಸ್ವಲ್ಪ ಲೇಟಾಯಿತು ಪೂಜೆ ಮಾಡೋದು, ಹಾಗಾಗಿ ವಿಡಿಯೋ ಕೂಡ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಂದು ರಥಸಪ್ತಮಿ ಪೂಜೆ ವ್ಲಾಗ್ ಹೀಗಿದೆ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನೀವೆಲ್ಲ ರಥಸಪ್ತಮಿ ಹಬ್ಬ ಹೇಗೆ ಮಾಡಿದ್ರಿ ಅಂತ ಹೇಳಿ ಫ್ರೆಂಡ್, ನನಗೂ ಕೂಡ ತಿಳಿಸಿ. ನಮ್ಮ ಮನೆಯಲ್ಲಿ ಮಾಡೋದು ಇಷ್ಟೇ. ಆಚೆ ಸೂರ್ಯನ ರಂಗೋಲಿ ಕೂಡ ಹಾಕಿದ್ದೆ, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೂರ್ಯನ ರಂಗೋಲಿ ಹಾಕಿ ಅದಕ್ಕೂ ಕೂಡ ಪೂಜೆ ಮಾಡಿದೆ, ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ ಟೈಮ್ ಆಗಿದ್ದರಿಂದ. ಓಕೆನಾ ಫ್ರೆಂಡ್? ನೋಡಿ, ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಪೂಜೆ ಆಯಿತು. ಓಕೆ ಫ್ರೆಂಡ್, ಧನ್ಯವಾದಗಳು. Bye bye, thank you.